ಸ್ವಾಗತ ಅಂತ ಹೇಳ್ತಾ, ನಾಳೆ ನಡೀತಕ್ಕಂಥ ವಿಜ್ಞಾನದಲ್ಲಿ ಲೆಕ್ಕಗಳ ಮೇಲೆ ಒಂದು ಮೂರು ಅಥವಾ ಎರಡು ಅಂಕಕ್ಕೆ ಗ್ಯಾರಂಟಿಯಾಗಿ ಪ್ರಶ್ನೆ ಬಂದೇ ಬರ್ತದೆ. ಸೊ ಇಷ್ಟು ವರ್ಷ ಯಾವೆಲ್ಲ ಲೆಕ್ಕಗಳನ್ನು ಕೇಳಿದ್ರು, ಲೆಕ್ಕಗಳನ್ನು ಹೇಗೆ ಬಿಡಿಸೋದು ಅನ್ನೋದನ್ನು ಸೈನ್ಸಲ್ಲಿ ನಾನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಶುರು ಮಾಡ್ತೀನಿ. ಫಸ್ಟ್ ವಿದ್ಯುತ್ ಶಕ್ತಿಯಲ್ಲಿ ನೀವು ನೆನಪಿನಲ್ಲಿಟ್ಕೊಳ್ತಕ್ಕಂಥ ಸೂತ್ರಗಳು ಓಮ್ನ ನಿಯಮ V is equal to I R ಹೇಳ್ತದೆ. ರೋಧ R is equal to P divided by P into I divided by A. ಇನ್ನು ರೋಧಕಗಳ ಸರಣಿ ಜೋಡಣೆ ಕಂಡುಹಿಡಬೇಕಾದ್ರೆ R one plus R two plus R three. ರೋಧಕಗಳ ಸಮಾಂತರ ಜೋಡಣೆಯನ್ನು ಕಂಡುಹಿಡಬೇಕಾದ್ರೆ one divided by R one plus one divided by R two plus one divided by R three. ಇನ್ನು ಜೌಲನ ಉಷ್ಣೋತ್ಪಾದನಾ ನಿಯಮ ಏನು ಹೇಳ್ತದೆ? H is equal to I square R T. ಇನ್ನು ವಿದ್ಯುತ್ ಸಾಮರ್ಥ್ಯ ಕಂಡುಹಿಡಬೇಕಾದ್ರೆ P is equal to V I ಅಥವಾ P is equal to I square R ಅಥವಾ P is equal to V square divided by R ಅನ್ನೋದು ಇಂಪಾರ್ಟೆಂಟ್ ಅದ. ಇನ್ನೊಂದು ಲೆಕ್ಕಗಳನ್ನು ನೋಡೋಣ. ಒಂದು ವಾಹಕದ ರೋಧ ಇಪ್ಪತ್ತೇಳು ಓಮ್, ಅದನ್ನು ಮೂರು ಸಮಭಾಗಗಳನ್ನಾಗಿ ಕತ್ತರಿಸಿದ್ದಾರೆ. ಹಾಗಾದರೆ ಒಟ್ಟು ರೋಧ ಎಷ್ಟು ಅಂತ ಕೇಳಿದ್ರು. ಇಪ್ಪತ್ತೇಳನ್ನು ಮೂರು ಸಮಭಾಗ ಮಾಡಿದಾರಂದ್ರೆ ಇಪ್ಪತ್ತೇಳನ್ನು ಮೂರರಿಂದ ಭಾಗಿಸಿದಾಗ ಒಂಬತ್ತು ಅಂತ ಬತ್ತು. ಹಾಗಾದ್ರೆ ರೋಧವನ್ನು ಕಂಡುಹಿಡಬೇಕಾದ್ರೆ ನಾವೇನು ಮಾಡಬೇಕು? ಸಮಾಂತರ ಜೋಡಣೆ ಇದೆ. ಸೊ ಹೀಗಾಗಿ ಇದು one divided by R one plus one divided by R two plus one divided by R three ಅಂದ್ರೆ ಏನು ಬರ್ತದ? ಒಂದು ಭಾಗಿಸು ಒಂಬತ್ತು ಪ್ಲಸ್ ಒಂದು ಭಾಗಿಸು ಒಂಬತ್ತು ಪ್ಲಸ್ ಒಂದು ಭಾಗಿಸು ಒಂಬತ್ತು. ಸೊ ಅವಾಗ ಏನಾಗ್ತದೆ? ಮೂರು ಭಾಗಿಸು ಒಂಬತ್ತು ಆಗ್ತದೆ. ಮೂರು ಒಂದ್ಲ ಮೂರು ಮೂರ್ಲ. ಸೊ ಒಟ್ಟು ಎಷ್ಟಾಗ್ತದೆ? ಮೂರು ಅಂತಕ್ಕಂಥದ್ದು ಓಮಲ್ಲಿ ನೀವು ಬರಿಬೇಕು. ಇಷ್ಟು ಈಜಿ ಪ್ರಶ್ನೆ ಇತ್ತು. ಮುಂದಿನ ಪ್ರಶ್ನೆ, ನಾಲ್ಕುನೂರು ವ್ಯಾಟ್ ಸಾಮರ್ಥ್ಯದ ರೆಫ್ರಿಜರೇಟರ್ ದಿನಕ್ಕೆ ಎಂಟು ಗಂಟೆಗಳ ಕಾಲ ಬಳಕೆ ಮಾಡ್ತದೆ. ಏಳುನೂರ ಐವತ್ತು ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ ಎರಡು ಗಂಟೆಗಳ ಕಾಲ ಬಳಕೆ ಆಗ್ತದೆ. ಈ ಉಪಕರಣವನ್ನು ಮೂವತ್ತು ದಿನಗಳ ಕಾಲ ಬಳಸಿದಾಗ ಒಂದು ಕಿಲೋ ವ್ಯಾಟ್ ಅವರ್ಗೆ ರೂಪಾಯಿ ಮೂರರಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿರಿ. ಸೊ ಫಸ್ಟ್ ನಾವು ಮೂವತ್ತು ದಿನಗಳವರೆಗೆ ರೆಫ್ರಿಜರ್ ರೆಫ್ರಿಜರೇಟರ್ ಬಳಸಿದ ಒಟ್ಟು ಶಕ್ತಿ ಕಂಡುಹಿಡಬೇಕು. ನಾಲ್ಕುನೂರು ವ್ಯಾಟ್ ಅದ, ದಿನಕ್ಕೆ ಎಂಟು ಗಂಟೆ ಅದ, ಮೂವತ್ತು ದಿನ. ಸೊ ನಾಲ್ಕುನೂರು ಗುಣಿಸು ಎಂಟು ಗುಣಿಸು ಮೂವತ್ತು ಅಂತಂದರೆ ತೊಂಬತ್ತಾರು ಸಾವಿರ ವ್ಯಾಟ್ ಪರ್ ಅವರ್ ಆಗ್ತದೆ. ಇದನ್ನು ಕಿಲೋ ವ್ಯಾಟ್ ಅವರ್ಗೆ ತೊಗೊಂಡು ಬರೋಣ. ಸೊ ತೊಂಬತ್ತಾರು kilo watt power kilo watt per hour ಆಗ್ತದೆ. ಇಲ್ಲಿ ಮೂವತ್ತು ದಿನಗಳಿಗೆ ಇಸ್ತ್ರಿ ಪೆಟ್ಟಿಗೆ ಬಳಸಿದ ಶಕ್ತಿಯನ್ನು ಕಂಡುಹಿಡಬೇಕು. ಸೊ ಎಷ್ಟದ? ಎರಡು ನೂರ ಐವತ್ತು ಇಂಟು ಎರಡು ಇಂಟು ಮೂವತ್ತು, ದಿನಕ್ಕೆ ಎರಡು ಗಂಟೆಗಳ ಕಾಲ ಅಂತಿದೆಯಲ್ಲ. ಸೊ ನಲವತ್ತೈದು ಸಾವಿರ ವ್ಯಾಟ್ ಪರ್ ಅವರ್, ಇದನ್ನು ಕಿಲೋ ವ್ಯಾಟ್ ಪರ್ ಅವರ್ಗೆ ತಂದಾಗ ನಲವತ್ತೈದು ಕಿಲೋ ವ್ಯಾಟ್ ಪರ್ ಅವರ್ ಆಗ್ತದೆ. ಹಾಗಾದರೆ ರೆಫ್ರಿಜರೇಟರ್ ಮತ್ತು ಇಸ್ತ್ರಿ ಪೆಟ್ಟಿಗಳ ಎರಡೂ ಬಳಸಿದ ಶಕ್ತಿ ಅಂದ್ರೆ ತೊಂಬತ್ತಾರು ಪ್ಲಸ್ ನಲವತ್ತೈದನ್ನು ಕೂಡಿಸ್ರಿ, ಎಷ್ಟು ಬತ್ತು? ನೂರ ನಲವತ್ತೊಂದು ಕಿಲೋ ವ್ಯಾಟ್ ಪರ್ ಅವರ್. ಹಾಗಾದರೆ ಎಷ್ಟದ? ಒಂದು ಕಿಲೋ ವ್ಯಾಟ್ ಪರ್ ಅವರ್ಗೆ ಮೂರು ರೂಪಾಯಿ. ಸೊ ನೂರ ನಲವತ್ತೊಂದಕ್ಕೆ ಮೂರರಿಂದ ಗುಣಿಸಿದಾಗ ನಾಲ್ಕುನೂರ ಇಪ್ಪತ್ತ್ಮೂರು ಬತ್ತು. ಇಷ್ಟು ವೆಚ್ಚವನ್ನು ಕೊಡಬೇಕು. ಮುಂದಿನ ಪ್ರಶ್ನೆ, ಒಂದು ಬಲ್ಬ್ನ ಬೆಲೆ ಎರಡು ನೂರ ಇವತ್ತು ಇಪ್ಪತ್ತು ವೋಲ್ಟ್ ವ್ಯಾಟದ.
ವೋಲ್ಟ್ ಅದ, ನಲ್ವತ್ತು ವ್ಯಾಟ್ ಅದ. ಆಮೇಲೆ ಆ ಬಲ್ಬ್ನಲ್ಲಿ ಹರಿತಕ್ಕಂಥ ವಿದ್ಯುತ್ ಪ್ರವಾಹ ಮತ್ತು ರೋಧವನ್ನು ಕಂಡುಹಿಡಬೇಕು. So I is equal to P divided by V ಅಂದಾಗ ನಲ್ವತ್ತು ಭಾಗಿಸು ಎರಡು ನೂರ ಇಪ್ಪತ್ತು, I is equal to ಎರಡು ಭಾಗಿಸು ಹನ್ನೊಂದು ಆಗ್ತದೆ. ಸೊ ಇದು zero point one eight ampere ಅಂತ ಬರ್ತದೆ. ಅಂದರೆ R is equal to V divided by I ಕಂಡುಹಿಡಿದಾಗ so ಎರಡು ನೂರ ಇಪ್ಪತ್ತು ಭಾಗಿಸು ಎರಡು ಭಾಗಿಸು ಹನ್ನೊಂದು. ಸೊ ಅವಾಗ ಎಷ್ಟಾಗ್ತದಪ್ಪ ಅಂದರೆ ಇದು ಆರ್ is equal to ಹನ್ನೆರಡು ನೂರ ಹತ್ತು ಓಮ್ ಅಂತಕ್ಕಂಥದ್ದು ಬರ್ತದೆ. ಮುಂದಿನ ಪ್ರಶ್ನೆ, ನಲವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಒಂದು ಮೀಟರ್ ಉದ್ದದ ಮ್ಯಾಗ್ನೀಸ್ ತಂತಿಯ ರೋಧಶೀಲತೆ ಒಂದು ಬಿಂದು ಎಂಟು ನಾಲ್ಕು ಎಂಟು ಹತ್ತರ ಘಾತ ಮೈನಸ್ ಆರು ಓಮ್ ಮೀಟರ್. ತಂತಿಯ ವ್ಯಾಸ ಮೂರು ಇಂಟು ಹತ್ತರ ಘಾತ ಮೈನಸ್ ನಾಲ್ಕು ಮೀಟರ್. ಈ ತಾಪಮಾನದಲ್ಲಿ ತಂತಿಯ ರೋಧವನ್ನು ಕಂಡುಹಿಡಿಯಿರಿ. ಸೊ ರೋಧಶೀಲತೆ, ಉದ್ದ, ವ್ಯಾಸ. ಆವಾಗ ಅಡ್ಡ ಕೊಯ್ತದ ವಿಸ್ತೀರ್ಣ ತಗೊಳ್ರಿ. ಸೊ ಅವಾಗ ಎಷ್ಟು ಬರ್ತದಪ್ಪ ಅಂದ್ರೆ ಇಪ್ಪತ್ತಾರು ಬಿಂದು ಸೊನ್ನೆ ಎರಡು ಓಮ್ ಅಂತಕ್ಕಂಥದ್ದು ಉತ್ತರ ನಿಮ್ಮದು ಕೊಡಬೇಕು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ವಿದ್ಯುತ್ ಮಂಡಲವನ್ನು ಗಮನಿಸ್ರಿ. ಒಟ್ಟು ರೋಧ ಮಂಡಲದಲ್ಲಿ ಹರಿಯುವ ಒಟ್ಟು ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ. ಎರಡು ನಾಲ್ಕು ನಾಲ್ಕು ಅದ, ಐದು ಅದ, ಇಲ್ಲಿ ಆರು ವೋಲ್ಟೇಜ್ ಅದ. ಸೊ ಸಮಾಂತರ ಜೋಡಣೆ ಅದ. So R one R two R three ಅದ, R one R two R three ಅದ. ಸೊ ಅವಾಗ ಎಷ್ಟು ಎರಡು ನಾಲ್ಕು ನಾಲ್ಕು ಬರ್ತದ. ಅಂದ್ರೆ ಎಷ್ಟು ಬತ್ತು? ಆರ್ ಪಿ ಒನ್ ಓಮ್ ಅಂತ ಬರ್ತದ. ಮಂಡಲದಲ್ಲಿನ ಒಟ್ಟು ರೋಧ ಅಂದ್ರೆ ಎಷ್ಟಾಗ್ತದ? ಒಂದು ಮತ್ತು ಐದು, ಓಕೆನಾ? ಅಂದ್ರೆ ಎಷ್ಟಾಯ್ತು? ಆರು ಓಮ್ ಆಯಿತು. ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಬೇಕಾದ್ರೆ I is equal to V divided by R, ಅಂದರೆ ಆರು ಭಾಗಿಸು ಆರು ಅಂತಂದರೆ ಒನ್ ಆಂಪಿಯರ್ ಅಂತಕ್ಕಂಥದ್ದು ಬರಬೇಕು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ವಿದ್ಯುತ್ ಮಂಡಲದ ಚಿತ್ರವನ್ನು ಗಮನಿಸಿರಿ. ಈ ಮಂಡಲದ ಒಟ್ಟು ರೋಧ ಮತ್ತು ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ. ಮಂಡಲವನ್ನು ಸ್ವಲ್ಪ ಅಬ್ಸರ್ವ್ ಮಾಡಿರಿ. ಅಬ್ಸರ್ವ್ ಮಾಡಿದಾಗ ಬರ್ತದೆ ಆರ್ ಒನ್ ಐದು ಓಮ್, ಆರ್ ಟು ನಾಲ್ಕು ಓಮ್, ಆರ್ ತ್ರೀ ಹನ್ನೆರಡು ಓಮ್. ಸೊ ಮಂಡಲದ ಒಟ್ಟು ರೋಧ ಆರ್ ಟಿ ಕಂಡುಹಿಡಬೇಕು, ವಿದ್ಯುತ್ ಪ್ರವಾಹ ಐ ಕಂಡುಹಿಡಬೇಕು. ಸೊ ಆರ್ ಟಿ ಕಂಡುಹಿಡಬೇಕಾದ್ರೆ R one plus one divided by R two plus one divided by R three. So ಅವಾಗ ಎಷ್ಟು ಬರ್ತಿದೆ? ಆರ್ ಟಿ ಎಂಟು ಓಮ್ ಅಂತ ಬರ್ತದೆ. ಇದನ್ನು ಸ್ವಲ್ಪ ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹ ಅಂದ್ರೆ ಅದರ ಸೂತ್ರ I is equal to V divided by R T, ಇಪ್ಪತ್ನಾಲ್ಕು ಭಾಗಿಸು ಎಂಟು ಅಂದರೆ ಮೂರು ಆಂಪಿಯರ್ ಅಂತಕ್ಕಂಥದ್ದು ಬರಬೇಕು. ಮುಂದಿನ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ ಐವತ್ತು ಓಮ್ ರೋಧವಿರುವ ಒಂದು ವಿದ್ಯುತ್ ಬಲ್ಬ್ ಹತ್ತು ವೋಲ್ಟ್ ಬ್ಯಾಟರಿಗೆ ಸಂಪರ್ಕ ಮಾಡಿದ್ದೀವಿ. ವಿದ್ಯುತ್ ಬಲ್ಬ್ನ ಹರಿ ಹರಿತಕ್ಕಂಥ ವಿದ್ಯುತ್ ಪ್ರವಾಹ ಮತ್ತು ಬಲ್ಬ್ನ ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಆರ್ ಎಷ್ಟಿದೆ? ಐವತ್ತು ಓಮ್, ವಿ ಹತ್ತು, ಐ ಕಂಡುಹಿಡಿಬೇಕು, ಪಿ ಕಂಡುಹಿಡಿಬೇಕು. P is equal to I R ಸೂತ್ರ ಹಾಕ್ರಿ. ಎಷ್ಟು ಬಂತು? Zero point two ampere. ಆಮೇಲೆ ವಿದ್ಯುತ್ ಬಲ್ಬ್ನ ಮೂಲಕ ಹರಿತಕ್ಕಂಥ ಒಟ್ಟು ವಿದ್ಯುತ್ ಪ್ರವಾಹ ಎಷ್ಟು ಬರ್ತದೆ? ಸೊ ಅದು ಕೂಡ ಜೀರೋ ಪಾಯಿಂಟ್ ಟು ಆಂಪಿಯರ್. ಸಾಮರ್ಥ್ಯ P is equal to V I ಬರ್ತದೆ. ಸೊ ಹಾಕಿದಾಗ ಎರಡು ವ್ಯಾಟ್ ಅಂತಕ್ಕಂಥದ್ದು ಉತ್ತರ ಬರಬೇಕು. ಎಂಟನೇ ಪ್ರಶ್ನೆ, ರೋಧಕಗಳಾದ ಆರ್ ಒನ್, ಆರ್ ಟು ಮತ್ತು ಆರ್ ತ್ರೀಗಳು ಹತ್ತು, ಇಪ್ಪತ್ತು, ಅರವತ್ತು ಓಮ್ ಇದೆ. ಅವುಗಳನ್ನು ಸಮಾಂತರವಾಗಿ ಇಪ್ಪತ್ನಾಲ್ಕು ವೋಲ್ಟ್ ವಿಭವಾಂತರವಿರುವ ಒಂದು ಬ್ಯಾಟರಿಗೆ ಜೋಡಿಸಿದ್ದಾರೆ. ಪ್ರತಿಯೊಂದು ರೋಧಕದಲ್ಲಿ ಪ್ರವಹಿಸುವ ಒಟ್ಟು ವಿದ್ಯುತ್ ಪ್ರವಾಹ, ಮಂಡಲದ ಒಟ್ಟು ವಿದ್ಯುತ್ ಪ್ರವಾಹ, ಮಂಡಲದ ಒಟ್ಟು ರೋಧವನ್ನು ಕಂಡುಹಿಡಿಯಿರಿ. ಸೊ ಬರ್ಕೋರಿ, ಆರ್ ಒನ್ ಹತ್ತು, ಆರ್ ಟು ಇಪ್ಪತ್ತು, ಆರ್ ತ್ರೀ ಮೂವತ್ತು, ವಿ ಇಪ್ಪತ್ನಾಲ್ಕು ಅದ.
ಆರ್ ಒನ್ದಲ್ಲಿ ಅಂದಾಗ so V is equal to one divided by R one ಅಂದರೆ ಇಪ್ಪತ್ನಾಲ್ಕು ಭಾಗಿಸು ಹತ್ತು, ಟೂ ಪಾಯಿಂಟ್ ಫೋರ್ ಬಂತು. ಓಕೆ, ಆಮೇಲೆ ಆರ್ ಟೂದಲ್ಲಿ ಒನ್ ಪಾಯಿಂಟ್ ಟು, ಆರ್ ತ್ರೀದಲ್ಲಿ ಜೀರೋ ಪಾಯಿಂಟ್ ಫೋರ್ ಬರ್ತದೆ. ಮಂಡಲದಲ್ಲಿ ಒಟ್ಟು ವಿದ್ಯುತ್ ಪ್ರವಾಹನ ಕೂಡಿಸ್ರಿ. ಸೊ ಮೂರು ಕೂಡಿಸಿದಾಗ ನಾಲ್ಕು ಅಂಪಿಯರ್ ಬಂತು. ಒಟ್ಟು ರೋಧ ಇದೆ. ಸೊ ಒಟ್ಟು ರೋಧವನ್ನು ಕೂಡಿಸಿದಾಗ ಆರು ಓಮ್ ಅಂತಕ್ಕಂಥದ್ದು ಬರ್ತದೆ. ಇಷ್ಟು ಈಸಿಯಾಗಿ ನೀವು ಅದನ್ನು ಬಿಡಿಸ್ಬೋದು. ಮುಂದಿನ ಪ್ರಶ್ನೆ, ಐದು ಓಮ್ ರೋಧಕದಲ್ಲಿ ಪ್ರತಿ ಎರಡು ಸೆಕೆಂಡಿಗೆ ಒಂದು ಸಾವಿರ ಜೂಲ್ ಉಷ್ಣಶಕ್ತಿ ಉತ್ಪತ್ತಿ ಆಗ್ತದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿರಿ. ಎಚ್ ಒಂದು ಸಾವಿರ ಜೂಲ್, ಆರ್ ಐದು ಓಮ್, ಟಿ ಎರಡು ಸೆಕೆಂಡ್, ವಿ ಕಂಡುಹಿಡಿಬೇಕು. H is equal to I square R T ಸೂತ್ರವನ್ನು ಹಾಕ್ರಿ. ಆವಾಗ ಫಸ್ಟ್ ವಿ ಕಂಡುಹಿಡಿರಿ. ವಿ ಅಂದರೆ I R ಬರ್ತದೆ, ಅದು ಐವತ್ತು ವೋಲ್ಟ್ ಅಂತಕ್ಕಂಥದ್ದು ಬರ್ತದೆ. ಮುಂದಿನ ಪ್ರಶ್ನೆ, ಎಸ್ ಉದ್ದ ಐ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಇರುವ ವಾಹಕದ ತಂತಿಯ ರೋಧ ನಾಲ್ಕು ಓಮ್ ಆಗದ. ಅದೇ ರೀತಿ ಇನ್ನೊಂದು ವಾಹಕದ ತಂತಿಯ ಉದ್ದ ಐ ಭಾಗಿಸು ಎರಡು, ಅಡ್ಡ ಕೊಯ್ತದ ವಿಸ್ತೀರ್ಣ ಎರಡು ಎ ಆದಾಗ ರೋಧವನ್ನು ಕಂಡುಹಿಡಿರಿ. ಸೊ ಅವಾಗ R one is equal to P I divided by A ನಾಲ್ಕು ohm, R two is equal to P one by two divided by two A ಬರ್ತದೆ. ಸೊ ಇದು ಒನ್ ಓಮ್ ಅಂತ ಬರ್ತದೆ. ಇದನ್ನು ಕೂಡ ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ, ಮುನ್ನೂರ ಐವತ್ತು ವ್ಯಾಟ್ ಸಾಮರ್ಥ್ಯದ ಬ್ರೆಡ್ ಟೋಸ್ಟರ್ ದಿನಕ್ಕೆ ಹದಿನೈದು ಗಂಟೆಗಳ ಕಾಲ ಬಳಕೆ ಆಗ್ತದೆ. ಎರಡು ನೂರ ಐವತ್ತು ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ ಐದು ಗಂಟೆ ಕಾಲ ಬಳಕೆ ಆಗ್ತದೆ. ಈ ಉಪಕರಣಗಳನ್ನು ಮೂವತ್ತು ದಿನಗಳ ಕಾಲ ಬಳಸಿದಾಗ ಒಂದು ಕಿಲೋ ವ್ಯಾಟ್ ಪರ್ ಅವರ್ಗೆ ರೂಪಾಯಿ ನಾಲ್ಕರಂತೆ ತಗುಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಸೊ ಮೂವತ್ತು ದಿನಗಳಿಗೆ ಅಂತಂದ್ರೆ three fifty watt into fifteen hours into thirty days, so one fifty seven point five kilo hour ಬರಬೇಕು. ಮೂವತ್ತು ದಿನಗಳಿಗೆ ಇಸ್ತ್ರಿ ಪೆಟ್ಟಿಗೆ ಅಂತಿದೆ, ಎರಡು ನೂರ ಇಪ್ಪತ್ತು ಎರಡು ನೂರ ಐವತ್ತು ವ್ಯಾಟ್ ಐದು ಗಂಟೆ ಮೂವತ್ತು ದಿನ, ಇದು thirty seven point five kilo watt hour ಬರಬೇಕು. ಒಂದು ಕಿಲೋ ವ್ಯಾಟ್ ಅವರ್ಗೆ ನಾಲ್ಕು ರೂಪಾಯಿಯಂತೆ ಮೂವತ್ತು ದಿನಗಳ ಒಳಗೆ ತಗುಲುವ ವೆಚ್ಚ ಸೊ ಟೂ ಸೆವೆನ್ ಏಯ್ಟಿ ಅಂತಕ್ಕಂಥದ್ದು ಬರ್ತದೆ. ಇದು ಇಂಪಾರ್ಟೆಂಟ್ ಇತ್ತು. ಆಮೇಲೆ ಇದು ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ ಇದೆ, ಸೊ ಆರ್ ಎಸ್ ಇದೆ, ಅದನ್ನು ನೋಡ್ಕೊಡ್ರಿ. ಅನುಪಾತ ಕಂಡುಹಿಡಲಿಕ್ಕೆ ಕೇಳಿದ್ರು. ಆಮೇಲೆ ಸಾಮರ್ಥ್ಯಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರಗಳನ್ನ ಕೇಳಿದ್ದಾರೆ. ಎಂಟು ಓಮ್ ಅದ, ಎರಡು ನೂರು ಜೌಲ್ ಉಷ್ಣ ಶಕ್ತಿ ಅದ. ಓಕೆನಾ? ಎಚ್ ಕೊಟ್ಟಿದ್ರು, ಆರ್ ಕೊಟ್ಟಿದ್ರು, ಟಿ ಕೊಟ್ಟಿದ್ರು, ವಿ ಮತ್ತು ಪಿ ಕಂಡುಹಿಡಬೇಕು, ಅದನ್ನು ಕೂಡ ನೋಡ್ಕೊಡ್ರಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ನೋಡ್ಕೊಡ್ರಿ, ಶಕ್ತಿಯ ಮೌಲ್ಯಗಳನ್ನು ಕೇಳಿದ್ದಾರೆ. ಓಕೆನಾ? ಸೊ ಅದನ್ನು ವೆರಿ ಈಸಿಯಾಗಿ ನೀವು ಅದನ್ನು ಬಳಸ್ಬೋದಿತ್ತು. ಇನ್ನು ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನದ ಲೆಕ್ಕಗಳನ್ನು ಬಂದಾಗ ವಕ್ರತಾ ತ್ರಿಜ್ಯ R is equal to two F, ಸಂಗಮ ದೂರ F is equal to R divided by two, ದರ್ಪಣದ ಸೂತ್ರ one divided by F is equal to one divided by V plus one divided by U, ದರ್ಪಣದ ವರ್ಧನೆ M is equal to H dash divided by H is equal to minus V upon U ಅಂತಕ್ಕಂಥದ್ದು ಬರ್ತದೆ. ಸೊ ಇದನ್ನು ನೀವೇನು ಮಾಡಬೇಕು, ಸೂತ್ರಗಳನ್ನೆಲ್ಲನೂ ಕೂಡ ನೋಡ್ಕೊಂಡಿದ್ರೆ ಈ ಲೆಕ್ಕಗಳನ್ನು ನೀವೇನು ಮಾಡ್ಬೋದು, ಈಸಿಲಿ ಅವುಗಳನ್ನು ನೋಡ್ಬೋದು. ಸೊ ಚೆನ್ನಾಗಿ ಅವುಗಳನ್ನ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ ಈ ಥರದ ಲೆಕ್ಕಗಳಂತ ಹೇಳ್ತಾ, ಸೊ ನಾನು ಏನು ಮಾಡ್ತೀನಿ, ಮುಂದೆ ಮತ್ತೆ ನಿಮಗೆ ಕ್ವಶನ್ ಪೇಪರ್ಗಳನ್ನು, ಕ್ವಿಕ್ ರಿವಿಷನ್ಗಳನ್ನು ಎಲ್ಲವನ್ನು ಕೊಡಬೇಕಾಗಿದೆ. ಸೊ ಮ್ಯಾಥ್ಸಲ್ಲಿ ಇವೆಲ್ಲ ಕ್ವಶನ್ಸ್ ಇಂಪಾರ್ಟೆಂಟ್ ಇತ್ತು. ಸೊ ಸ್ವಲ್ಪ ಪಾಸ್ ಮಾಡಿ ನೋಡಿಕೊಂಡು ಯಾವ ಲೆಕ್ಕಗಳನ್ನು ಹೇಗೆ ಬಿಡಿಸಿದ್ದಾರೆ ಅನ್ನೋದನ್ನು ಚೆನ್ನಾಗಿ ನೀಟಾಗಿ ನೋಡಿಕೊಂಡು ಸೇಮ್ ಪ್ಯಾಟರ್ನಲ್ಲಿ ಲೆಕ್ಕಗಳು ಬರ್ತಾವ. ಸ್ವಲ್ಪ ನಿಮಗೆ ಏನು ಮಾಡಬೇಕಪ್ಪ ಅಂದ್ರೆ ಪ್ರಾಕ್ಟೀಸ್ಗಳನ್ನು ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಏನು ಮಾಡ್ತೀನಿ ಇಲ್ಲಿಗೆ ಮುಗಿಸ್ತೀನಿ. ಸೊ ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾಳಿನ ಎಕ್ಸಾಮ್ಗಂತೂ ಗ್ಯಾರಂಟಿಯಾಗಿ ಈ ಥರದ ಪ್ರಶ್ನೆಗಳು ನಿಮಗೆ ಬರ್ತವೆ. ಸ್ವಲ್ಪ ನೀವೇನು ಮಾಡಬೇಕು, ಪ್ರಿಪೇರ್ ಮಾಡಿಕೊಂಡು ಚೆನ್ನಾಗಿ ಅವುಗಳನ್ನು ಓದ್ಕೊಂಡು ಹೋಗಬೇಕು.